ಹಾಯ್ ಫ್ರೆಂಡ್ಸ್, ಮೊದಲು ವಿಡಿಯೋ ನೋಡಿ, ಆಮೇಲೆ ಮಾತಾಡ್ತೀನಿ. ಅಲ್ಲ ಗುರು, ಇವ್ರಿಗೆ ಯಾರು ಯಾರು ಧೈರ್ಯ ಕೊಡ್ತಾರೆ ಅಂತ ಈ ಥರ ಮಾಡೋ ಕೆಲಸ? ಅದು ನಮ್ಮ ಬೆಂಗಳೂರಿನ ರಾಜ ಬಿ ಎಮ್ ಟಿ ಸಿ ಬಸ್ನಲ್ಲಿ ನುಗ್ಗಿ ಕಂಡಕ್ಟ್ರಿಗೆ ಚುಚ್ಚಿದ್ದಲ್ಲದೆ ಬಸ್ನ ಗಾಜನ್ನೆಲ್ಲ ಪುಡಿ ಪುಡಿ ಮಾಡಿ, ಯಪ್ಪಾ ಹೋಗ್ ಗುರು, ಬೇಜಾರಾಗುತ್ತೆ. ಒಂದು ಡೌಟು ಅಲ್ಲ, ಅವನೊಬ್ಬ ಇರೋದು, ಅಷ್ಟು ಜನ ಇದ್ದಾರಲ್ಲ ಬಸ್ಸಲ್ಲಿ, ಹಾಂ ಒಬ್ಬನ್ಗೆ ಹೊಡಿಯೋಕ್ಕಾಗಿಲ್ವಲ್ಲ, ಏನಂತ ಹೇಳೋಣ ಹೇಳ್ರಿ. ಥು ಯಪ್ಪಾ ಹೋಗ್ ಗುರು, ಬೇಜಾರಾಗುತ್ತೆ. ಅದು ಅಲ್ಲದೆ ಇನ್ನೊಂದು ನೆಕ್ಸ್ಟ್ ವೀಡಿಯೋ ಬರುತ್ತೆ ನೋಡಿ, ಅದರಲ್ಲಿ ಹೆಂಗೆ ಪೀಸ್ ಪೀಸ್ ಮಾಡ್ತಾನೆ ಅಂದರೆ, ಏನು ಯಾರು ಕೇಳೋರಿಲ್ವಾ ಹೇಳೋರಿಲ್ವಾ ಏನು ಅಂತ ಹೇಳಿ, ಏನಂತ ಹೇಳಿ. ನೋಡಿ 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 ಹೆಂಗೆ ಹೊಡಿತಾ ಇದ್ದಾನೆ ನೋಡಿ ನೋಡಿ. ಯಪ್ಪ, ನಮ್ಮ ಜನಗಳು ಹಂಗೆ ಅವ್ರೆ, ಓಡೋಯ್ತವ್ರಲ್ಲ ಗುರು. ಅಲ್ಲ, ಆ ಜಾಗದಲ್ಲಿ ಏನಾರ ಬೇರೆಯವ್ರು ಯಾರಾದರೂ ಇದ್ದಿದ್ರೆ ಹೆಂಗೆ ಹಿಡ್ಕೊಂಡು ಹೊಡಿಯೋರು ಹೇಳ್ರಿ. ನಾವೇ ಆಗಲಿ ಹುಡುಗರೇ ಒಂದು ನಾಲ್ಕೈದು ಜನ ಹಿಡ್ಕೊಂಡು ಆ ಕಡೆ ಈ ಕಡೆ ಹಾಕ್ಕೊಂಡು ನಾ ಏಡಿ ಪಿ ಏಡಿ ಹೊಡಿತಾ ಇದ್ರೆ ಹಂಗೆ ರಕ್ತ ಕುದೀತದಲ್ಲ ಗುರು ನೋಡ್ತಾ ಇದ್ರೆ. ನಮ್ಮ ಕಣ್ಮುಂದೆ ಏನು ಗುರು ಆಗಲ್ಲ ಇವೆಲ್ಲ ಸೀನ್ಗಳು. ಥು. ಬೆಂಗಳೂರು ಪೊಲೀಸರು ಅದು ಏನು ಮಾಡ್ತಾವ್ರೋ ಏನು, ಅದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಅವರು ಒಳ್ಳೆ.